ನಮಸ್ಕಾರ ವೀಕ್ಷಕರೇ, ನಾನು ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಅಕ್ಷಯ ತೃತೀಯ ಈ ವಿಚಾರದಲ್ಲಿ ಮಾತಾಡ್ತಾ ಹೋಗೋಣ. ಅಕ್ಷಯ ತೃತೀಯ ಒಂದು ಶುಭ ದಿನ, ಶುಭ ಗಳಿಗೆ. ಆ ಸಮಯದಲ್ಲಿ ನಾನು ಹೇಳ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ನೀವು ಮನೆಗೆ ತಗೊಂಡು ಬಂದ್ರೆ ಅದೃಷ್ಟ ನಿಮ್ಮದಾಗುತ್ತೆ. ಯಾಕಂದ್ರೆ ಅಕ್ಷಯ ತೃತೀಯ ಅಂದ್ರೆ ಅಕ್ಷಯ ಆಗೋದು. ನಿಮ್ಮ ಹತ್ರ ಚಿನ್ನ ತರಲಿಕ್ಕೆ ದುಡ್ಡಿದ್ರೆ ತಗೊಂಡು ಬರ್ಬೋದು, ಸಾಲ ಮಾಡಿ ತಗೊಂಡು ಬರಬೇಡಿ. ಎಲ್ಲ ಕಡೆ ನಾವು ನೋಡಿದ್ದೇವೆ ಚಿನ್ನ ತಗೊಂಡು ಬರ್ಬೇಕು, ಚಿನ್ನ ತಗೊಂಡು ಬರ್ಬೇಕು ಅಂತ. ಬಟ್ ಚಿನ್ನ ತಗೊಂಡು ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ನಾನು ಹೇಳ್ತಕ್ಕಂಥ ಇವತ್ತಿನ ವಸ್ತುಗಳನ್ನು ನೀವು ತರ್ಬೋದು. ವೈಶಾಖ ಮಾಸ ಶುಕ್ಲ ಪಕ್ಷದ ಬುಧವಾರ ಅಂದ್ರೆ ಮೂವತ್ತನೇ ತಾರೀಕು ಬರ್ತಕ್ಕಂಥದ್ದು ಅಕ್ಷಯ ತೃತೀಯ. ಆದ್ರೆ ಕೆಲವರಿಗೆ ಕನ್ಫ್ಯೂಷನ್ ಇದೆ, ಇಪ್ಪತ್ತೊಂಬತ್ತ ಮೂವತ್ತ ಅಂತ. ಇಪ್ಪ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಸಾಧಾರಣ ಒಂದು ಐದೂವರೆಯ ನಂತರ, ಸಂಜೆ ಐದೂವರೆಯ ನಂತರ ತೃತೀಯ ತೃತೀಯ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ನಾವು ಅಕ್ಷಯ ತೃತೀಯ ಅಂತ ಹೇಳ್ತೇವೆ. ಮರುದಿನ ಮಧ್ಯಾಹ್ನ ಒಂದು ಗಂಟೆ ತನಕ ಇರ್ತಕ್ಕಂಥದ್ದು ಅಕ್ಷಯ ತೃತೀಯ. ಆ ಸಮಯದ ನಡುವಿನಲ್ಲಿ ನೀವು ಯಾವಾಗ ಬೇಕಾದ್ರೂ ತರ್ಬೋದು. ಮಂಗಳವಾರ ನೈಟ್ ಬೇಕಾದ್ರೂ ನಾನು ಹೇಳ್ತಕ್ಕಂಥ ವಸ್ತುನ ತರ್ಬೋದು. ಯಾಕಂದ್ರೆ ಸಂಪತ್ತಿಗೆ ಆದಿದೇವತೆ ಯಾರಂದ್ರೆ ಅದು ಮಹಾಲಕ್ಷ್ಮಿ. ನಮ್ಗೆ ಸಂಪತ್ತನ್ನು ಕೊಡ್ತಾರೆ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಮಹಾಲಕ್ಷ್ಮಿ, ಹಣಕ್ಕೆ ಮಹಾಲಕ್ಷ್ಮಿ ಅಂತ. ಸೊ ಕೆಲವೊಮ್ಮೆ ಏನಾಗುತ್ತೆ ನೋಡಿ, ಈಗ ಕೆಲವರು ಇದರ ಬಗ್ಗೆ ನೆಗೆಟಿವ್ ಎಲ್ಲ ಮಾತಾಡ್ತಾರೆ. ಅದಕ್ಕೋಸ್ಕರ ಯಾರಿಗೆಲ್ಲ ನಂಬಿಕೆ ಇದೆ ಅವರು ಮಾತ್ರ ಈ ವಸ್ತುಗಳನ್ನು ತಗೊಂಡು ಬನ್ನಿ ಮತ್ತು ವಿಡಿಯೋನ ನೋಡಿ. ನಂಬಿಕೆ ಇಲ್ಲದವರು ವಿಡಿಯೋನ ನೋಡಬೇಡಿ. ನಂಬಿಕೆಯಿಂದ ಮಾಡಿದ್ರೆ ಮಾತ್ರ ಯಾವುದೇ ತಂತ್ರ ಆಗ್ಲಿ, ಯಂತ್ರ ಆಗ್ಲಿ, ಮಂತ್ರ ಆಗ್ಲಿ ಅದು ಫಲವನ್ನ ಕೊಡುತ್ತೆ. ಇದು ಖಂಡಿತವಾಗ್ಲೂ ಫಲ ಕೊಡುತ್ತೆ. ನನ್ನ ಬದುಕಲ್ಲಿ ಕೊಟ್ಟಿದೆ. ನಾನು ಯಾರಿಗೆಲ್ಲ ಲಾಸ್ಟ್ ಇಯರ್ ಕೂಡ ನಾನು ಕೆಲವೊಂದು ವಸ್ತುವನ್ನು ಅಕ್ಷಯ ತೃತೀಯಾಗಿ ಹೇಳಿದ್ದೆ, ಯಾರ್ಯಾರು ತಗೊಂಡು ಬಂದಿದ್ದಾರೆ ಅವರ ಬದುಕಿನಲ್ಲಿ ಬದಲಾವಣೆ ಆಗಿದೆ ನಂಬಿಕೆಯಿಂದ ಮಾಡಿದವರದ್ದು. ಸೊ ಟೆಸ್ಟ್ ಮಾಡಿದವರದು, ಮಾಡ್ತೇನೆ ನೋಡ್ತೇನೆ ಬಿಡ್ತೇನೆ ಹೇಳಿದವರದು ಬದುಕು ಬದಲಾಗಿಲ್ಲ. ಖಂಡಿತವಾಗ್ಲೂ ಬದುಕು ಬದಲಾಗುತ್ತೆ. ಕೆಲವೊಂದ್ಸಲ ನಮ್ಮ ಕರ್ಮಾನುಸಾರ ಏನಾದ್ರೂ ಒಂದು ಬ್ಲಾಕೇಜ್ ಇದ್ದಾಗ ಒಂದು ವಿಶೇಷ ದಿನದಲ್ಲಿ ತಂತ್ರಗಳನ್ನೆಲ್ಲ ಮಾಡಿದಾಗ ಸೊ ಅದಕ್ಕೆ ಫಲ ಸಿಗ್ತಕ್ಕಂಥದ್ದು. ಮುಂದಿನ ದಿನಗಳ ತಂತ್ರಗಳಂತೆ ಒಂದು ತರಗತಿಯನ್ನು ನಾವು ಕೂಡ ಮಾಡ್ತೇವೆ. ಸೊ ಅಕ್ಷಯ ತಿಥಿ ಯಾವಾಗ ಬರುತ್ತೆ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದೂವರೆಯ ನಂತರ ಮೂವತ್ತನೇ ತಾರೀಕು ಒಂದು ಗಂಟೆ ತನಕ ಇರುತ್ತೆ. ಯಾ- ಆ ಗ್ಯಾಪಲ್ಲಿ ನೀವು ಯಾವಾಗ ಬೇಕಾದ್ರೂ ನಾನು ಹೇಳ್ತಕ್ಕಂಥ ನಿಮ್ಗೆ ಅದೃಷ್ಟ ಬರ್ತಕ್ಕಂಥ, ನಿಮ್ಮ ಬದುಕೇ ಬದಲಾಗ್ತಂತ ಕೆಲವೊಂದು ವಸ್ತುಗಳನ್ನು ತರ್ಬೋದು. ಯಾರಿಗೆಲ್ಲ ತುಂಬಾ ಸಾಲ ಇದೆ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ದುಡಿದು ಹಣ ಬೇರೆಯವರು ಕೊಟ್ರೆ ಬರುವುದಿಲ್ಲ ಅಂತವರೆಲ್ಲ ಈ ಒಂದು ತಂತ್ರವನ್ನು ಮಾಡಿದ್ರೆ ಏನಾದ್ರೂ ಬ್ಲಾಕೇಜ್ ಇದ್ರೆ, ನಿಮ್ಮ ಜಾತಕದಲ್ಲಿ ಏನಾದ್ರೂ ಬ್ಲಾಕೇಜ್ ಇದ್ರೆ ನಿಮ್ಗೆ ಅದು ಕ್ಲಿಯರ್ ಆಗ್ತಕ್ಕಂಥದ್ದು. ಹಾಗಾದ್ರೆ ನಾವು ಯಾವ ವಸ್ತುಗಳನ್ನು ತರ್ಬೋದು ನೋಡಿ. ನಿಮ್ಮ ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಚಿನ್ನವನ್ನ ತಗೊಂಡು ಬರ್ಬೋದು, ತುಂಬಾ ಒಳ್ಳೇದು ಅಕ್ಷಯ ತೃತೀಯ ದಿನ.
ಎಲ್ಲನೂ ಅಕ್ಷಯ ಆಗುತ್ತೆ ಅಂತ ಹೇಳ್ತೇವೆ. ಅದೇ ರೀತಿ ಕುಬೇರನಿಗೆ ಕೂಡ ಆ ಕುಬೇರನನ್ನು ಅಧಿಪತಿ ಮಾಡಿದ್ದು ಕೂಡ ಇದೇ ದಿನ ಅಂತ ಉಲ್ಲೇಖ ಇದೆ. ಸೊ ಆದ್ರಿಂದ ಚಿನ್ನವನ್ನ ತಗೊಂಡು ಬನ್ನಿ. ಚಿನ್ನ ತಗೊಂಡು ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಬೆಳ್ಳಿಯನ್ನ ತಗೊಂಡು ಬನ್ನಿ. ಬೆಳ್ಳಿಯ ಒಂದು ಕಾಯಿನ್ ಕೂಡ ಆಗ್ಬೋದು. ಯಾವಾಗ? ಅಕ್ಷಯ ತೃತೀಯ ದಿನ ಬೆಳ್ಳಿಯ ಕಾಯಿನ್ ಅನ್ನು ತಗೊಂಡು ಬರಬೇಕು. ಬೆಳ್ಳಿ ಬೆಳ್ಳಿ ಮತ್ತೆ ಇನ್ನೊಂದು ವಸ್ತು ಏಲಕ್ಕಿಯನ್ನ ತಗೊಂಡು ಬರ್ಬೇಕು. ಯಾಕಂದ್ರೆ ಇಲ್ಲಿ ಅಕ್ಷಯ ತೃತೀಯ ಬಂದಿರತಕ್ಕಂಥದ್ದು ರೋಹಿಣಿ ನಕ್ಷತ್ರದಲ್ಲಿ, ವೃಷಭ ರಾಶಿ. ವೃಷಭ ರಾಶಿ ಅಧಿಪತಿ ಯಾರು ಕೇಳಿದ್ರೆ ಶುಕ್ರ. ಸೊ ಶುಕ್ರನಿಗೆ ಸಂಬಂಧ, ಶುಕ್ರ ಹಣಕ್ಕೆ ಅಧಿಪತಿ, ಧನ ಕನಕಕ್ಕೆ ಅಧಿಪತಿ ಶುಕ್ರ. ಸೊ ಶುಕ್ರನಿಗೆ ಸಂಬಂಧಪಟ್ಟಂತಹ ಏಲಕ್ಕಿಯನ್ನ ನೀವು ತಗೊಂಡು ಬನ್ನಿ. ಎಷ್ಟು ತಗೊಂಡು ಬರ್ಬೇಕು? ನೂರು ಗ್ರಾಮ್ ತಗೊಂಡು ಬನ್ನಿ, ಐವತ್ತು ಗ್ರಾಮ್, ಎಷ್ಟಾಗುತ್ತೆ ಅಷ್ಟು ಅದನ್ನ ಮನೆಗೆ ತಗೊಂಡು ಬನ್ನಿ. ಸೊ ಆನಂತರ ತುಪ್ಪವನ್ನ ಮರೆಯದೆ ತಪ್ಪದೆ ಮನೆಗೆ ತಗೊಂಡು ಬನ್ನಿ. ಎಷ್ಟು ನಿಮ್ಮ ಇಷ್ಟ, ಎಷ್ಟು ಬೇಕಾದ್ರೂ ತಗೊಂಡು ಬರ್ಬಹುದು. ಮೊಸರನ್ನ ತಗೊಂಡು ಬನ್ನಿ. ಆ ದಿನ ಶುಕ್ರನಿಗೆ ಸಂಬಂಧಪಟ್ಟಂತ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಮೊಸರನ್ನ ತಗೊಂಡು ಬನ್ನಿ. ಮುಂದೆ ಸಕ್ಕರೆಯನ್ನ ತಗೊಂಡು ಬನ್ನಿ. ಏಲಕ್ಕಿ, ಬೆಳ್ಳಿ, ತುಪ್ಪ, ಮೊಸರು, ಸಕ್ಕರೆ ಇವಿಷ್ಟನ್ನು ಮನೆಗೆ ತಗೊಂಡು ಇದರ ಜೊತೆಗೆ ಒಂದು ಪೊರಕೆ, ನಿಮಗೆ ಸಾಧ್ಯ ಒಂದು ಪೊರಕೆಯನ್ನ ಇಡಿಸುವುದು ಅಂತ ಹೇಳ್ತೇವೆ ನಾವೇನು, ಆ ಪೊರಕೆಯನ್ನು ಕೂಡ ಆ ದಿನ ಅಕ್ಷಯ ತೃತೀಯದ ಹೊತ್ತು ನೀವು ಮನೆಗೆ ತಂದದ್ದೇ ಆದಲ್ಲಿ ಸೊ ಎಲ್ಲವೂ ಅಕ್ಷಯ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಕೆಲವರು ನೆಗೆಟಿವ್ ಮಾತಾಡ್ತಾರೆ, ಸೊ ಅದನ್ನೆಲ್ಲ ತಗೊಂಡ್ರೆ ನಾವು ಶ್ರೀಮಂತರಾಗ್ತಾರೆ. ಇಲ್ಲ, ನಿಮ್ಮ ಶ್ರೀಮಂತರಾಗ್ತಾರೆ ನೀವು ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರ ಆಗುತ್ತೆ. ಎಲ್ಲಾದ್ರೂ ಒಂದು ಬ್ಲಾಕೇಜ್ ಇದ್ರೆ, ನಿಮ್ಮ ಜಾತಕದಲ್ಲಿ ಬ್ಲಾಕೇಜ್ ಇದ್ರೆ, ಕೆಲವೊಂದು ಜಾತಕದಲ್ಲಿ ಇರ್ತದೆ ಬ್ಲಾಕೇಜ್ ಅಂತ. ಸೊ ಆವಾಗ ಈ ತಂತ್ರಗಳನ್ನೆಲ್ಲ ಮಾಡಿದಾಗ ನಿಮ್ಗೆ ಆ ಬ್ಲಾಕೇಜ್ ಹೋಗಿ ನಿಮ್ಗೆ ಅದೃಷ್ಟ ಬರ್ತಕ್ಕಂಥದ್ದು. ಸೊ ಆವತ್ತಿನ ದಿನ ಯಾವ ಮಂತ್ರವನ್ನು ನೀವು ಪಠಿಸಬೇಕು? ಆ, ಸಾಮಾನ್ಯವಾಗಿ ನಾವು ಎಲ್ಲ ದಿನ ಮಂತ್ರವನ್ನು ಪಠಿಸ್ತೇವೆ, ಆದ್ರೆ ವಿಶೇಷ ದಿನಗಳಲ್ಲಿ, ವಿಶೇಷ ಹಬ್ಬಗಳ ದಿನಗಳಲ್ಲಿ ನಾವು ಮಂತ್ರವನ್ನು ಪಠಿಸಿದಾಗ ಅದಕ್ಕೆ ಫಲ ಜಾಸ್ತಿ ಸಿಗ್ತಕ್ಕಂಥ. ಆದ್ರಿಂದ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಮಹಾಲಕ್ಷ್ಮಿಯ ಮಂತ್ರ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಈ ಮಂತ್ರವನ್ನು ಸಂಕಲ್ಪ ಮಾಡಿ. ಯಾವಾಗ ಮಾಡಬೇಕು? ನೀವೊಂದು ಬೆಳಿಗ್ಗೆ ಮಾಡಬಹುದು ಮೂವತ್ತನೇ ತಾರೀಕು, ಅಥವಾ ಐದೂವರೆ ನಂತರ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಐದೂವರೆ ನಂತರ ಕೂಡ ನೀವು ಸಂಕಲ್ಪ ಮಾಡಬಹುದು. ಎಲ್ಲಿ ತನಕ ಪಠಿಸಬೇಕು? ಪೂರ್ತಿ ದಿನ ಪಠಿಸಿ, ಎಷ್ಟಾಗುತ್ತೋ ಅಷ್ಟು ಅನ್ಲಿಮಿಟೆಡ್ ಇದನ್ನ ಪಠಿಸಬೇಕು. ಸೊ ವಸ್ತುಗಳನ್ನು ತಗೊಂಡು ಬರಬೇಕು ಹಾಗೂ ಮಂತ್ರವನ್ನ ಪಠಿಸಬೇಕು. ಸಾಧ್ಯ ಇದ್ರೆ ನಿಮ್ಗೆ ದಾನವನ್ನು ಕೂಡ ಅಕ್ಷಯ ತೃತೀಯ ದಿನ ಮಾಡಿದ್ರೆ ಮಹಾಲಕ್ಷ್ಮಿ ಅನುಗ್ರಹ ಸಿಗ್ತಕ್ಕಂಥದ್ದು. ಆದ್ರಿಂದ ಸರಳವಾದ ಒಂದು ಪರಿಹಾರವನ್ನ, ಸರಳವಾದ ಒಂದು ಉಪಯುಕ್ತವಾದಂಥ ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದೇನೆ. ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಅಕ್ಷಯ ತೃತೀಯ ಎಲ್ರಿಗೂ ಶುಭ ತರಲಿ. ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಎಲ್ಲರಿಗೂ ಸಿಗ್ಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ದಿನ.